ಮಗ ಸೋಮಪ್ಪ, ಏನಪ್ಪ ಏನು ಬರೋಕೆ ಹೇಳ್ದಲ್ಲ?
ಅದೇ ಕಣತೆ, ಪುಟ್ಟಿ ಕರ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ಬಂದವ್ರೆ. ನನಗೆ ಇವ್ರ ತಮ್ಮ ಅಂದರೆ ಅವ್ರು ಕೂತಾರ ರಾಮಣ್ಣ, ಅವರು ನನ್ನ ಪರಿಚಯ ಅವರೇ. ಊರಲ್ಲಿ ನನಗೆ ಹೋಟೆಲ್ಗೆ ಎದುರು ಗೊತ್ತಾಗಿ ನಮ್ಮ ಪರಿಚಯಸ್ಥರು ಅಂದ್ಬಿಟ್ಟು ಪುಟ್ಟಿ ನಮ್ಮ ಕಡೆ ನಂಟರು ಅಂತ ಗೊತ್ತಿಲ್ಲ, ನಮಗೆ ಹತ್ರ ಸಂಬಂಧಿಗಳು ಅಂತ ಹಂಗನ್ಕ ಬಂದರು. ಈಗ ಪುಟ್ಟಿ ಹೆಸ್ರು ಹೇಳಿದ್ಮೇಲೆ ಗೊತ್ತಾಯ್ತು, ಕಳಿಸ್ಕೊಡಿ ಅಂದ್ಬಿಟ್ಟು ಕೇಳಕ್ಕೆ ಅಂತ ಬಂದಾರೆ ಕಣತೆ. ಅದಕ್ಕೆ ಹೆಂಗೆ ಮಾಡೋದು ಅಂದ್ಬಿಟ್ಟು ಅಲ್ಲಿ ಲಕ್ಷ್ಮಿ ಇರ್ತಾಳೆ ಪಾಪ, ತುಂಬದ ಬಸ್ರಿ, ಸುಮ್ಮನೆ ಅವಳು ಟೆನ್ಷನ್ ಮಾಡ್ಕೊತಾಳೆ ಅಂದ್ಬಿಟ್ಟು ಅಲ್ಲಿ ಬರ್ನಿಲ್ಲ. ಅದಕ್ಕೆ ಅವ್ನು ಕಳಿಸ್ತೆ ಇಲ್ಲಿಗೆ ಕರ್ಕೊಬರೋಗು ಅತ್ತೆ ಅಂದ್ಬಿಟ್ಟು. ಬಾವ ಇತ್ತ ಮನೆ ತಾವು?
ಇತ್ತಿತ್ತಿಲ್ಲ ಕಣಪ್ಪ, ನಾವು ಹೊಲ್ತಕ್ ಹೋಗೋಣ. ಅವನು ಅಲ್ಲಕನ್ ಮಗ, ನಾನು ಇವ್ರಿಗೆ ನೆನೆ ದಿವಸ ಹೇಳ್ ಕಳ್ಸಿನಿ, ಯಾವುದೇ ಕಾರಣಕ್ಕೂ ನಾವು ಕಳ್ಸೋರಲ್ಲ, ನಾವು ಹೋಗಿ ನಿಮ್ಮ ಅವ್ವನ್ನೂ ನಿಮ್ಮ ಅಪ್ಪನ್ನು ಕರ್ಕೊಂಡು ಬಾ ನೀನು, ಆಮೇಲೆ ನಾವು ಕಳಿಸ್ತೀವಿ ಅಂತ ಅಂತ ಹೇಳಿತಾನೆ. ಇನ್ನೇನು ಇನ್ನೇನು ತಿರ್ತಿರ್ಗವ, ಎಷ್ಟು ಸತಿ ಬಂದ್ರು ಅಷ್ಟೇ, ನಾವು ಮತ್ತೆ ಕಳ್ಸಕ್ಕಿಲ್ಲ. ಇವತ್ತೇ ಹೆಣ್ಣು ಎಲ್ಲೋಗಿರೋದು ಎಂತ ಹೋಗಿರೋದು ಅಂತ ಜ್ಞಾನ ಇಲ್ದನೆ ಒಂದುವರೆ ತಿಂಗಳ ಆದ್ಮೇಲೆ ಬಂದಿದ್ದೀನಿ ನೋಡು. ಹೇಳಿದೆ ಸೋಮಪ್ಪ, ಅವಳು ಒಳೆಗಾರಿದ್ನ ನೀನು ಕಾಪಾಡಿದ ದಿವಸ ಹೇಳಿಲ್ವ ಅವ್ರಿಗೆ? ಹೇಳ್ಬೇಕಾಗಿತ್ತು, ಗೊತ್ತಲ್ಲ ಅವ್ರಿಗೂ ಗಣದಲ್ಲಿ ಕೆಲಸ ಅಲ್ಲ. ತಲೆಗೆಡ್ಸ್ಬಿಟ್ಟ ಬೆಣ್ಣ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಅದ್ಗಡ್ಸ್ಬಿಟ್ಟು ಈಗ ಬಿಟ್ಬಿಟ್ಟು ಒಂದುವರೆ ತಿಂಗಳಾಗದೆ. ಅದು ಹೆಂಗ್ ಜೀವ ತಡ್ಕತಿ ಒಂದು, ಹೆಂಗ್ ಜೀವ ತಡ್ಕತ್ತು ಅಂತ ನಾನು ಕೇಳೋದು.
ಅವ್ವ ನಾನು ಸಂಸ್ಬಿಡಿ, ಏನು ಮಾಡಿರಿ ಈಗ? ನಮ್ಮ ಅವ್ವನು ಬಿಟ್ಟು ಇರೋಕ್ಕಾಯ್ಕಿಲ್ಲ, ಇಲ್ಲ ಇತ್ತಾಗ ಇವನು ಬಿಡೋಕ್ಕಾಯ್ಕಿಲ್ಲ. ನಾನು ಯಾವತ್ತು ತಂದಾಗ್ತಿದೆ ಅಷ್ಟೋ ಇಷ್ಟೋ. ಏನು ಮಾಡಿರಿ? ನಮ್ಮ ಅವ್ವನ ಮಾತಾಡ್ಸಕ್ಕೆ ಹೋಯ್ತಿದೆಯಲ್ಲ ಅಂದ್ಬಿಟ್ಟು ಅಷ್ಟಕ್ಕೆ ಹೆಂಗೆ ಮುನ್ಸ್ ಕಟ್ಕೊಬಿಟ್ಲು. ನಾನು ಏನು ಮಾಡಂಗಿದ್ದದು ಹೇಳಿ.
ಓಹೋ, ನೀನು ಸುಳ್ಳು ಸುಳ್ಳೆ ಮಾತಾಡಬೇಡ ನೀನು. ನಿಮ್ಮ ಅವ್ವನ ಮಾತಾಡ್ಸ್ಬೇಡ ಅಂತ ಅವಳು ಹೇಳಿಲ್ಲ, ಹೇಳೋಂಥ ಮಗಳು ಅಲ್ಲ ಅವಳು, ಸರಿಯಾ? ಅವಳು ಹೇಳಿರೋದೇನು, ನಿಮ್ಮ ಅವ್ವನ್ ಕೊಟ್ಟು ನೀನು ಮಾತಾಡ್ತೀಯಲ್ಲ, ಚೆನ್ನಾಗೇ ಇದೆಯಲ್ಲ, ನಾನು ಕರ್ಕೊಂಡೋಗಿರ್ಸ್ಕೊ ಅಂತ ಅಂದಿದ್ದು.
ಅದಕ್ಕೆ ಕಣವ ಈಗ ಬಂದಿರೋದು, ದಯವಿಟ್ಟು ಕಳಿಸ್ಕೊಡಿ. ಆಯಿತು, ತಪ್ಪಾಯಿತು. ನಾನು ಇಷ್ಟು ದಿವ್ಸ ಇದು ಮಾಡಬಾರ್ದಾಗಿತ್ತು, ಸುಮ್ಮನೆ ಇರಬಾರ್ದಾಗಿತ್ತು, ಬಂದು ಕರ್ಕೊಂಡು ಹೋಗ್ಬೇಕಾಗಿತ್ತು. ತಪ್ಪಾಯಿತು ಅಂತ ಹೇಳ್ತಾ ಇಲ್ವಾ? ಕರ್ಕೊಂಡು ಕಳಿಸ್ಕೊಡಿ. ಇನ್ನು ಇದೊಂದು ಸತಿ ನನಗೆ ಅವಕಾಶ ಮಾಡಿಕೊಡಿ, ನಿಮಗೆ ಗೊತ್ತಾಯ್ತದೆ ನಾನು ಹೆಂಗೆ ನೋಡ್ಕೊತೀನಿ ಅಂದ್ಬಿಟ್ಟು.
ನೀನು ನೋಡ್ಕೊಳ್ಳೋದು ಬೇಡ, ಬಿಡೋದು ಬೇಡ, ಹೋಗು. ಓ, ನಾನು ಏನಂದೆ ನಿನಗೆ, ನಿಮ್ಮ ಅವ್ವನ್ ಕರ್ಕೊ ಬಂದಿಲ್ವಾ? ನೀನು ಗಂಡ್ಸ್ಕೊಟ್ಟು ಕಳಿಸ್ಬಿಟ್ಟು ಆಮೇಲೆ ನಾಳೆ ದಿವಸಕ್ಕೆ ಏನೋ ಉರುಕ್ತು ದೊಂಕ್ತು, ಅವ್ರ ಅವ್ನವ್ರ ಅಪ್ಪನ ನಮಗೆ ಜವಾಬ್ದಾರಿ ವಹಿಸೋರೆ, ನಮ್ಮ ಜವಾಬ್ದಾರಿಯಿಂದ ಬಿಡುಟೋಗಾರ ಇಲ್ಲಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಈಗ ನೀನು ಬಂದ್ಬಿಟ್ಟೆ ಅಂದ್ಬಿಟ್ಟು ನಾನು ಕಳಿಸ್ಬಿಟ್ರೆ ನಾಳೆ ದಿವಸಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆಗೋಯ್ತು. ಕರ್ಕೊಂಡೋದ ನೀನು ವೇಣು ಬಾ ಒಳೆಗಾರಂಗೆ ಮಾಡಿದೆ. ನನ್ನ ಅಳಿಮಯ್ಯ ಹೋಗ್ಲಿಲ್ಲ ಅಂದಿದ್ರೆ ಒಂದೇ ಕಡೆ ಪ್ರಾಣ ಹೋಗೋದಲ್ಲ ವೇಣುಂದು. ನೀನು ಈಗ ಮಾಡಿರೋ ಗನಗರಿ ಕೆಲಸಗಳು ಸಾಕನಪ್ಪ, ಅದೇನಾದ್ರೂ ಅಲ್ಲಿ ನಾನು ಮಾತ್ರ ಕಳ್ಸಕ್ಕೆ ಒಪ್ಪಕಿಲ್ಲ ನಾನು. ಹ್ಞೂ ಸರಿಯಾ, ಹೋಗು ಕರ್ಕೊಬರ್ಕು ನಿಮ್ಮ ಅವ್ವ ನಿಮ್ಮ ಅಪ್ಪನ.
ಅವ್ವ ಹಂಗನ್ಬೇಡಿ, ತಪ್ಪಾಯಿತು ನೋಡಿ, ನಮ್ಮ ಅಣ್ಣನ ಕಡೆಯಿಂದ ನಾನು ಸಮಯ ಕೇಳ್ತೀನಿ.
ನೋಡ್ ಮಗ, ತಪ್ಪಾಯ್ತು ಗಿಪ್ಪಾಯ್ತು ಅನ್ನೋದಲ್ಲ, ಇವತ್ತು ಅವೆಲ್ಲ ಕಳಿಸ್ತೀವಿ. ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ ಅಂದಾಗ ಅವ್ರ ಅವ್ನವ್ರ ಅಪ್ಪನಿಗೆ ನಾವು ಏನಂತ ಪ್ರಶ್ನೆಗೆ ಉತ್ತರ ಕೊಡವೆ? ಅವ್ರು ಕೇಳ್ತಾರೆ, ಹೆಂಗೆ ಕಳ್ಸಿದ್ರಿ ನೀವು, ನೀವು ನಿಮ್ಮ ಜವಾಬ್ದಾರಿಯಾಗಿ ನಾವು ಬಿಟ್ಟು ಹೋಗಿದ್ವಲ್ಲ ನಮ್ಮ ಮಗಳನ್ನ, ನಿಮ್ಮ ಮೇಲೆ ನಂಬಿಕೆ ಇಟ್ಬಿಟ್ಟು ಹೋಗಿದ್ವಲ್ಲ, ಹೆಂಗೆ ಕಳ್ಸಿದ್ರಿ ಈ ಥರ ಕಾಯ್ತಲ್ಲ ಅಂತ ಕೇಳಿದಾಗ ನಾವು ನಿಂತ್ಕೊಂಡು ಅವ್ರ ಕೈಲಿ ಉಗಿಸ್ಕೊಳಕ್ಕಾಗದ? ಹಾಂ, ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ಮಕ್ಕಳು ನನ್ನ ಸೊಸೆಯಲ್ಲಿ, ನನ್ನ ಸೊಸೆ ತಂಗಿಯಲ್ಲಿ ಒಳ್ಳೆಯರಾಗಿರೋದಕ್ಕೆ ನಾವು ಇಷ್ಟೆಲ್ಲ ಆದ್ರೂ ನಾವು ಸಹಿಸ್ಕೊಂಡು ಹೋಯ್ತಾ ಇರೋದು, ಸರಿಯಾ? ಆ ಮಕ್ಕಳು ಒಳ್ಳೇದಾಲಿ ಅಂದ್ಬಿಟ್ಟೆ ನಾನುವೇ ಇಲ್ಲೇ ಇರ್ಸ್ಕೊಂಡಿರೋದು. ಅವಳೇ ನಮಗೆ ಭಾರ ಆಗಿಲ್ಲ. ಹಾಂ, ಇನ್ನುವೇ 10 ಅಂದ್ರೆ 20 ವರ್ಷ ಇಲ್ಲೇ ಇರಲಿ ನನ್ನ ಮನೇಲಿ, ಸಾಯ ಗಂಟ್ಲು ಇರಲಿ, ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ, ಸರಿಯಾ? ತಲೆಗೆಡ್ಸ್ಕೊಬೇಡಪ್ಪ, ನಿಮ್ಮ ಅವ್ವನ ಕರ್ಕೊಂಬ, ಕಳ್ಸ್ಕೊಟ್ಟರು ಅಲ್ಲಿ ಗಂಟ ಕಳ್ಸೋಕಿಲ್ಲ ನಾನು. ಇನ್ನೇನು ಸೋಮಪ್ಪ?
ಅಯ್ಯೋ ಹಂಗೆ ಅನ್ಬೇಡಿ ಕಣವ, ಇವನು ಯತ್ನೆ ಮಾಡ್ಕೊಂಡು ಊಟನ ಬಿಟ್ಬಿಟ್ಟು ಕುಂತಿದ್ದ. ಅದಕ್ಕೆ ನಾನು ಬಾ ನಾನೇ ಕೇಳ್ತೀನಿ. ಮೊದಲೇ ಗೊತ್ತು ಕೇಳಿಬೇಕಾದ್ರೆ ಸೋಮಣ್ಣವ್ರಿಗೆ ನಾವೆಲ್ಲವ ಪರಿಚಯನೇ ನಮಗೆ. ಅಂದರೆ ಇವ್ರನ್ನ ಎಂಟ್ರಿ ಆಗಬೇಕು ಅಂತ ನಮ್ಗೆ ಗೊತ್ತಿಲ್ಲ ಅಷ್ಟೇ. ಹೋಗಿ ಅವ್ರಿಗೆ ವಿಚಾರಿಸಿದ್ರೆ ಏನಾದ್ರೆ ನಮಗೆ ಅದಕ್ಕೆ ಏನಾದ್ರು ಒಂದು ಸಹಾಯ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ಬಂದು ನೋಡಿ. ನನ್ನ ಮೇಲೆ ಗ್ಯಾರಂಟಿ ಕೊಡಿ ನೀವು, ನನ್ನ ಮೇಲೆ ನಂಬಿಕೆ ಇಡಿ. ನಾನು ನಮ್ಮ ಅತ್ತೆಯವ್ರ ಮನೆ, ನಮ್ಮ ಮಾವನ ಮನೆ ಇದ್ದೆ ಇಷ್ಟು ದಿವ್ಸಗಂಟ. ಇಲ್ಲೇ ಇದ್ದಿದ್ರೆ ನಾನು ಇಷ್ಟಕ್ಕೆಲ್ಲ ಅವಕಾಶ ಮಾಡ್ಕೊಡ್ತಿದ್ದಿಲ್ಲ. ಯಾಕೆ ಗಂಡನ ದೂರ ಮಾಡೋದು? ನಮ್ಮ ಅತ್ತಿಗೆ ಬೇರೆ ಗರ್ಭಿಣಿ ಅಂತೀರಿ. ಅಕ್ಕೆ ಕತೆ ಕಳ್ಸ್ಕೊಡ್ರವ. ಅವ್ವ, ನಿಮ್ದು ಅಮ್ಮ ಇಲ್ಲ ಅಂತ ಬಂದ್ರೆ ಅನ್ಬೇಡಿ. ನಿಜಕ್ಕೂ ಪುಟ್ಟಿ ಬಿಟ್ಬಿಟ್ಟಿರ ಅಂತ ಶಕ್ತಿ ನನಗಿಲ್ಲ. ನಿಜಕ್ಕೂ ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಅವಳು ಬರ್ಲಿಲ್ಲ ಅಂದರೆ.
ಅನ್ಸಲ್ವ ನೀನು? ಏಡಿ ಹೆಂಗೆ ಮಾತಾಡ್ತಿಲ್ಲ ಯಾಕೆ ನೀನು? ಸಾಯೋದು ಬಿಡೋದು ಅವೆಲ್ಲ ಯಾಕಪ್ಪ? ಬದುಕಡೋರ್ ಬಾಯಲ್ಲಿ ಬರೋ ಮಾತ್ಕೊಳ ಇವು. ಯಾಕೆ ಸತ್ಯ ನೀನು? ಯಾಕೆ ಸತ್ಯ ಅಂತ ಸಾಯೋದು ಬೇಡ, ಬಿಡೋದು ಬೇಡ. ನೋಡು, ನಿಮ್ಮ ಅವ್ವ ಬರ್ದ ನಾವು ಕಳ್ಸಕ್ಕಿಲ್ಲ ಅಷ್ಟೇ.
ಅದೇ ಇದೊಂದ್ಸತಿ ಕಳ್ಸ್ಕೊಡದ. ಈಗ ಏನು ಕರ್ಕೊಬರ್ಬೇಡಿ ಅಂದಿಲ್ವಂತೆ. ಮನೆಗೆ ಬಂದು ನಾನು ಮಾತಾಡಕ್ಕಿಲ್ಲ ಅಂದಿರೋದಂತೆ. ಅವ ಅಮ್ಮನ ಪಾಡ್ಗೆ ಅವ ಅಮ್ಮ ಇರಲಿ, ಇವಳ ಪಾಡ್ಗೆ ಇವಳು ಇರಲಿ. ಅದೇ ಗಂಡ ಹೆಂಡ್ತಿ ದೂರ ಮಾಡಿದ್ರು ಅಂತ ಅನ್ಸ್ಕೊಳ್ಳೋದು. ಇದೊಂದ್ಸತಿ ಅವಕಾಶ ಕೊಟ್ಟು ನೋಡೋದು. ಸರಿಯಾಗಿ ಚೆನ್ನಾಗಿ ನೋಡ್ಕೊಂಡ್ರೆ ನೋಡ್ಕೋಬೋದು, ಇಲ್ಲ ಅಂದರೆ ಅದೇನು ಮಾಡ್ಬೇಕು ಮಾಡೋಕ್ಕಾಯ್ತದೆ ಬಿಡಿ.
ಅದಕ್ಕೆ ಸೋಮ ಹೇಳ್ತಾ ಇರೋದು ದಿಟ್ವೆ. ಇವನು ಈಗ ನೊಂದಾನೆ ಒಂದುವರೆ ತಿಂಗಳಿಂದನೇ ಹೇಳ್ತಿಲ್ದಾನೆ. ಅವನಿಗೂ ಅಯ್ಯೋ ಬೇಡ, ಇನ್ಮೇಲೆ ನಾನು ಹೇಳ್ತೀನಿ ಚೆನ್ನಾಗಿ ನೋಡ್ಕೋಬೇಕು ಅಂತ ಅವ್ನ ಮನಸ್ಸಿಂದ ಬಂದವನೇ ಅಲ್ವಾ? ಇದು ಒಂದ್ಸತಿ ಅವಕಾಶ ಕೊಡೋದ, ಕಳ್ಸ್ಕೊಡಿ, ನೋಡೋಕ್ಕಾಯ್ತದೆ. ಮೇಲೆ ಏನಾರು ಇವನು ತಿರ್ಗಿ ಎತ್ತ ಪ್ರಕಾರ ಆದ್ರೆ ನಾನು ನ್ಯಾಯಕ್ಕೆ ಸೇರ್ಸಕ್ಕಾಯ್ತದೆ.
ಇಲ್ಲ ಕಣವ, ನಿಮ್ದು ಅಮ್ಮ ಇದೊಂದ್ಸತಿ ಕಳ್ಸ್ಕೊಡಿ, ನಾನು ಹೆಂಗೆ ನೋಡ್ಕೊತೀನಿ ನೀವೇ ಗೊತ್ತಾಯ್ತದೆ ನಿಮಗೆ.
ಅಯ್ಯೋ ಅನ್ನೋ ಪುತ್ತಿ ತುಂಬ ಒಳ್ಳೆಯಲು ಕಣನ, ಒತ್ತೆ ಉತ್ಪದ ನೀನು ಒತ್ತಿ ಒಳ್ಳೆ ಅವಳು.
ಲೇ ಹೋಗು, ಕೇಕೋಗು, ಊಟ ಮಾಡ್ಕೊ ಹೋಯ್ತಾರೆ.
ಅಯ್ಯೋ ತುಮ್ಮನೆ ಇರಿ ನೀವು, ನನ್ನ ಮಾತಾಡಕ್ಕೆ ಬುದಕ್ಕಿಲ್ವಲ್ಲ ನೀವು. ಪುತ್ತಿ ಎತ್ತೊಂದು ಒಳ್ಳೆಯಲು ಗೊತ್ತಾ? ತರಿ ಬುದಿ, ನಾನು ತಪ್ಪು ಹೇಳ್ತಾ ಇದ್ದೇನೆ? ಪುತ್ತಿ ಒಳ್ಳೆಯವಳು ಅಂತ ತಾನೇ ಹೇಳ್ತಾ ಇರೋದು.
ಆಯಿತು, ಹೋಗಿ ನೋಡೋಕೆ ಅನ್ನ ಆಗಿರ್ತದೆ ಹೆಂಗೆ?
ಅನ್ನ ಆಗದೆ ಕತೆ, ತುಮ್ನಿರಿ ನೀವು. ನೀವ್ಯಾಕೆ ಹಿಂಗದ್ದಿರಿ? ನಾನು ಮಾತಾಡ್ಬೇಡ. ನೀವು ಕಲ್ತ್ಕೊಂಡೆ ತಂದಾಗಿರ್ಲಿ ಪಾಪ. ಅವ ಅನ್ನನೂ ಅಲ್ತದಲ್ಲ ಪಾಪ, ಕಲ್ತ್ಕೊಂಡ್ನೇವ. ಏ ಹೋಗಲ್ಲ, ಒಲೆ ಮೇಲೆ ಏನ್ ಮಡಗಿದಿ ನೋಡೋಗು. ಇಲ್ಲಿ ಬಂದವಳೆ ಮಧ್ಯದಲ್ಲಿ ಮಾತಾಡಕ್ಕೆ. ಅರ್ಧವ್ರ ಮಧ್ಯದಲ್ಲಿ ಬಂದು ಮಾತಾಡುವಂತೆ. ಅಯ್ಯೋ ನೀವ ನಾನು ತುಮ್ನೆ ತುಮ್ನೆ ಕುತ್ಕೊಂಡೆ, ನಾನು ಇಲ್ದೋದ್ ಮಾತಾಡ್ತಾ ಇದ್ದಾನ ಇರತ್ತಾನೆ ಹೇಳ್ತಾ ಇದ್ದದು. ಒಲೆ ತರಿಬುದು ನೀನುವೇ. ಹೆಂಗ್ ಮಾಡೋದಪ್ಪ ಈಗ ಸೋಮಪ್ಪ? ನಿಮ್ಮ ಮೇಲೆ ಬಿಟ್ಟಿರೋದು.
ಅದೇ ನನ್ನ ಪ್ರಕಾರ ಇದೊಂದ್ಸತಿ ಕಳಿಸ್ಕೊಡೋದ, ಅವ್ರ ಯೋಗ್ಯತೆ ನೋಡ್ಕೊಂಡಂಗೆ ಆಯ್ತದೆ. ಪಾಪ ಅವರು ರಾಮಣ್ಣ ನನ್ಗೆ ಗೊತ್ತಿರೋರು, ಭಾಳ ಒಳ್ಳೆ ಮನ್ಸ. ಇವ್ರು ಅವ್ರ ಅಣ್ಣ ಅಂತ ಗೊತ್ತಿಲ್ಲ ಒಟ್ಟಿಗೆ. ಇವರು ನೋಡದ ಈಗ ಬಂದವ್ರಲ್ವಾ ಕೇಳೋಕ್ಕೆ, ಎಂಥವ್ರಿಗೊಂದು ಅವಕಾಶ ಕೊಡಲೇಬೇಕು ನಾವು, ಕೊಡೋದು. ಇದ್ರ ಮೇಲೆ ಮಿತ್ ಮೀರಿದ ಮೇಲೆ ನಾವು ಮಿತ್ ಮೀರೋಕ್ಕಾಯ್ತದೆ, ತಲೆಗೆಡ್ಸ್ಕೊಳ್ಳೋದು ಬೇಡ. ಅದೇನು ಕಂಪ್ಲೇಂಟು ಗಿಂಪ್ಲೇಂಟು ಅಂತಾರೆ ಕೊಡೋಕ್ಕಾಯ್ತದೆ. ಇದೊಂದು ಸತಿಯೇ ಕಳ್ಸೋದ ಬಿಡಿ, ನೋಡೋದ. ಒಂದು ಮನೇಲಿದ್ದಾಗ ಅತ್ತೆ ಸೊಸೆರು ಹೊಂದ್ಕೊಂಡ್ರು ಹೊಂದ್ಕೋಬೋದು, ಯಾರು ಗೊತ್ತು. ಮೊದಲು ನಮ್ಮ ಅವ್ವನಿಗೂ ನಮ್ಮ ಮುದ್ಲಕ್ಷ್ಮಿಗೂ ಆಯ್ತಾನೆ ಇದ್ದಿದ್ದಿಲ್ಲ. ಈಗ ಇಬ್ಬರೂ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತವ್ರಲ್ಲ, ಹೊಂದಾಣಿಕೆ ಮಾಡ್ಕೊಂಡು ಹೋದ್ರು ಹೋಗ್ಬೋದು, ಯಾರು ಕಂಡಿದ್ದಾರು ಕಳಿಸ್ಕೊಡಿ.
ಅಲಕ ಸೋಮಪ್ಪ, ತಿರ್ಗ ಕಳಿಸ್ಬಿಟ್ಟು ಬೆಣ್ಣೆ ಉರುಕ್ತು ದೊಂಕ್ತು, ಆಮೇಲೆ ನಮ್ಮ ತಲೆ ಮ್ಯಾಗ ಬರ್ತದೆ. ಕಂಡವ್ರ ಮಗಳು ನಮ್ಮ ನಂಬಿಕೆ ಇಟ್ಟು ನಮ್ಮ ಮನೆಗೆ ಬಿಟ್ಟವ್ರೆ, ಇವರು ಚೆನ್ನಾಗಿ ನೋಡ್ಕೊಂಡಾರೋ ಇಲ್ವೋ, ಅದೇ ಒಂದು ಯತ್ನೆ ಹೋಗೋದು ನನಗೆ.
ಅವ ನಿಮ್ದು ಅಮ್ಮ ಹೆಂಗೆ ಅನ್ಕೋಬೇಡಿ, ನಾವು ಚೆನ್ನಾಗಿ ನೋಡ್ಕೊತೀವಿ, ದೇವ್ರಡೆಗೂ ಚೆನ್ನಾಗಿ ನೋಡ್ಕೊತೀವಿ ಕಣವ. ಒಂದು ಸತಿ ನಮ್ಗೆ ಅವಕಾಶ ಮಾಡ್ಕೊಡಿ, ನಿಮಗೆ ಗೊತ್ತಾಯ್ತದೆ ನಾವು ಹೆಂಗೆ ನೋಡ್ಕೊತೀವಿ ಅಂದ್ಬಿಟ್ಟು.
ಆಯ್ತು ಕಣಪ್ಪ, ನೋಡು, ಇದೊಂದ್ಸತಿನೇ ಮಾತ್ರ ನಾವು ಒಂಚೂರು ಉರುಕ್ತು ದೊಂಕ್ತು ಅಂದ್ರು ಮಾತ್ರ ನಾವು ಸುಮ್ಮನೆ ಬಿಟ್ಕೊಡೋರಲ್ಲ ಮಾತ್ರ. ಜನಗಳು ನಾವು ಸರಿಲ್ಲ ನಾವು. ಏನೋ ಒಳ್ಳೆಯವ್ರು ಒಳ್ಳೆಯವರು, ಕೆಟ್ಟವ್ರು ಭಾಳ ಕೆಟ್ಟವ್ರು ನಾವು. ನಮ್ಮ ಎಣ್ಣ ಹೆಂಗೆ ನೋಡ್ಕೋಬೇಕು ಅಂದ್ರೆ ಹಂಗೆ ನೋಡ್ಕೋಬೇಕು, ಸರಿಯಾ? ಆ ಬೌಂಡ್ ಮೇಲೆ ಹೇಳ್ತಾ ಕರ್ಕೊ ಬರ್ಬೇಕು, ಸರಿಯಾ?
ಆಯಿತು ನೋಡವ, ಅದನ್ನ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ನೀವು ಹೆಂಗೆ ಹೇಳ್ತೀರಿ ನಾವು ಹಂಗೆ ನೋಡ್ಕೊತೀವಿ, ಸರಿಯಾ? ನಮ್ಮ ಕಡೆ ತಪ್ಪಾಗದೆ ನೀವು ಹೇಳ್ದ ನಾವು ಕೇಳ್ತೀವಿ.
ಸರಿ ಆಯ್ತು, ಹೋಲಿ ಅಂತ ಕಳ್ಸ್ಕೊಡ್ತಾರದು ನಾನು. ಕಳ್ಸಂಗಿಲ್ಲ ಯಾಕ್ತಲಿ. ಅವತ್ತೇನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ ಯಾರು ಹೊಣೆ ಅಂತ ಬೆಣ್ಣು ಒಂದೇ ಬಾವಿಗೆ ಒಳಗಾರಿ ಜೀವ ಬಿಟ್ಟಿತ್ತಲ್ಲ. ಜ್ಞಾನ ಬೇಡ ಕಟ್ಕೊಂಡಂಗೆ ಕಟ್ಕೊಂಡಂಗೆ ಜ್ಞಾನ ಬೇಡವಪ್ಪ.
ಅವರು ಅವ್ವ ಅಪ್ಪ ಪಾಪ ಅವರು ಕೂಲಿ ನಾಲಿ ಮಾಡಿ ಕಷ್ಟಪಟ್ಟು ಮಕ್ಕಳನ್ನ ಸಾಕಿರೋದು. ಅವರು ಈಗ ನಾವು ಸಾಕಂಗೆ ತಾನೆ ಅವರು ಸಾಕಿರೋದು. ನಾವು ನಮ್ಮ ಹೊಟ್ಟೆಗೆ ಹಸ್ಕೊಂಡಿದ್ರು ನಮ್ಮ ಮಕ್ಳು ಉಂಡ್ಲಿ ತಿಂಡಿ ಅಂದ್ಬಿಟ್ಟು ಮಕ್ಳಿಗೆ ಒಳ್ಳೆ ಊಟ ಒಳ್ಳೆ ಬಟ್ಟೆ ಕೊಡ್ತಾರೆ. ಅವ್ರು ಹೆಂಗಾರು ಅವ್ರ ಪುಟ್ಲ ಇಟ್ಕೊಂಡ್ರುವೆ ಅಂಥದ್ರಲ್ಲಿ ಅವ್ರನ್ನ ಪ್ರೀತಿ ಪ್ರೇಮ ಅಂತ ತಲೆಗೆಡ್ಸ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆ ನಡ್ನೀರಲ್ಲಿ ಕೈ ಬಿಟ್ರೆ ಹಿಂಗೆ ಹೆಂಗೆ ಮಾಡೋದು ಹಿಂಗೆ? ಹಾಂ, ಹೆಂಗೆ ಮಾಡೋದು?
ಸರಿಯವ, ಆಯಿತು ಬಿಡಿ. ಏನೋ ತಿಳುವಳಿಕೆ ಇಲ್ದಾನೆ ನಮ್ಮ ಅವ್ವನ ಬೈಕೆ ಹಂಗೆ ಇದು ಮಾಡ್ಬಿಟ್ಟಾನೆ.
ನೋಡ್ ಮಗ, ಆಮೇಲೆ ನಿಮ್ಮವ್ವ ಹಂಗನ್ನೋದು ಹಿಂಗನ್ನೋದು, ಬಂದ್ಲು ಬಿಟ್ಲು ಅದು ಇದು, ಅವಳ ಸುದ್ದಿಗೆ ಹೋಗಂಗಿಲ್ಲ. ನೀನು ಹೇಳ್ತಾ ಇದೀಯೇ ನಾನು ಅದು ನೋಡ್ಕೊತೀನಿ ಅಂತ, ನಮ್ಮ ಹೆಣ್ಣು ಸುದ್ದಿಗೆ ನಿಮ್ಮ ಅವನು ಬರಂಗಿಲ್ಲ. ಮಾತಾಡಕ್ಕೆ ಇಷ್ಟ ಇದ್ರೆ ಮಾತಾಡ್ಲಿ, ಇಕ್ಕಿಸ್ಕೊ ಉಣ್ಣಕ್ಕೆ ಇಷ್ಟ ಇದ್ರೆ ಇಕ್ಕಿಸ್ಕೊ ಉಣ್ಲಿ, ಇಲ್ಲರ ಅಮ್ಮನೆ ಇಕ್ಕೊಂಡು ಉಣ್ಲಿ. ಸರಿಯಾ? ನಾವೆಲ್ಲ ನಮ್ಮ ಹೆಣ್ಣಿಗೆ ಹೇಳ್ ಕಳಿಸ್ತೀವಿ, ತಿದ್ದಿ ಬುದ್ಧಿ ಬುದ್ಧಿ ಹೇಳ್ ಕಳಿಸ್ತೀವಿ ನಾವು. ನೀವು ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೊಳ್ಳಿ, ಸರಿಯಾ?
ಆಯಿತು ಕಣವ, ನಮ್ಮ ಮೇಲೆ ಜವಾಬ್ದಾರಿ ಕೊಟ್ಟು ನಮ್ಮ ಮೇಲೆ ನಂಬಿಕೆ ಇಟ್ಟು ಕಳಿಸಿ, ನೀವೇ ಖುಷಿ ಪಡಬೇಕು, ಹಂಗೆ ನಾವು ನೋಡ್ಕೊತೀವಿ. ಸರಿ, ನಮ್ಮ ಅವ್ವನ ಸುದ್ದಿಗೆ ಅವ್ರು ಹೋಗೋದು ಬೇಡ, ಒಂಚೂರು ಅವ್ರಿಗೊಂಚೂರು ತಿಳುವಳಿಕೆ ಹೇಳಿ. ಅವಳಿಗೆ ಕಾಪ್ತಲ್ಲ ಅವಳೆ, ಅವಳ ಸುದ್ದಿಗೆ ಇವ್ರು ಹೋಗೋದು ಬೇಡ, ಇವ್ರ ಸುದ್ದಿಗೆ ಅವ್ರು ಹೋಗೋದು ಬೇಡ. ಮಾಡಿದ್ರೆ ಊಟ ಗಿಟ ಕರೀಲಿ, ಇವ್ರು ಕರ್ತವೆ, ಇವ್ರು ಕರೆಯೋದು ಬಿಡೋದು ಅದು ಅವ್ರು ಬಿಟ್ಟಿದ್ದೆ, ನಾವೇನು ಹೇಳಕ್ಕಿಲ್ಲ. ಊಟ ಕರೀರಿ, ಅದು ಕರೀರಿ, ಇದು ಕರೀರಿ ಅಂತ ಅವ್ರಿಷ್ಟ, ಕರೆದ್ರೆ ಕರಿಬೋದು. ಉಂಡ್ರೆ ಉಣ್ಬೋದು, ಉಂಡರ್ ಇರ್ಬೋದು, ಅವ್ರಿಗೆ ಉಣ್ತಾರೆ. ನಾವು ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀನಿ ನಾನು, ತಲೆಗೆಡ್ಸ್ಕೊಬೇಡಿ. ನನ್ನ ಮಾತು ನಮ್ಮ ಅವ್ವ ಕೇಳ್ತದೆ, ಸರಿಯಾ? ನಾನು ಎಲ್ಲ ನೋಡ್ಕೊತೀನಿ. ನೀವು ಕಳಿಸ್ಕೊಡೋದು ಕಲೀರಿ, ನೀವು ಜಾಸ್ತಿ ಬೇಜಾರು ಮಾಡ್ಕೊಳಕ್ಕೇನು ಹೋಗ್ಬೇಡಿ.
ಸರಿ, ಬನ್ನಿ ಮನೆಗೆ. ಕಳ್ಸ್ಕೊಟ್ಟಾರ ಅಲ್ಲಿಂದ. ಇರಪ್ಪ ಇರಿ, ಅಡುಗೆ ಆಗದೆ ಅದಕ್ಕೆ ಹೋಗಿ ಕೈ ತೊಳ್ಕೋಗಿ ಊಟ ಮಾಡಿರಂತೆ ಬಿಡ್ರಕ್ಕೆ. ಅಲ್ಲೇ ಎಲ್ಲರೂ ಮಾಡಿಸ್ಬಿಟ್ಟು ಹಂಗೆ ಹೆಂಗೆ ಕಳ್ಸಕ್ಕದ ಬೆಣ್ಣ ಎಲ್ಲರೂ ಒಬ್ಬಿಟ್ಟು ಗಿಬ್ಬಿಟ್ಟು ಮಾಡಿ ಇಕ್ಕಿ ಕಳಿಸ್ತೀನಿ. ಅಯ್ಯೋ, ಅಡುಗೆ ಆಗದೆ ಕಣಕ್ಕೆ ಅನ್ನ ಸಾರು ಮಾಡಿ ಊಟ ಮಾಡ್ಕೊಳ್ಳಿ, ಬೇಡಕ್ಕ ಸುಮ್ಕಿರಿ. ಅಲ್ಲೇ ಮಾಡ್ತೀನಿ. ಅದೆಷ್ಟೊತ್ತು ಹೊಸ ಕಡಲೆಬೇಳೆ ಬೇಯಕ್ಕೆ ಹಾಕ್ಬಿಟ್ಟು ಒಬ್ಬಿಟ್ಟು ತಟ್ಬಿಡ್ತೀವಿ, ಊಟ ಮಾಡ್ಕೊಂಡು ಹೋಗಿ. ಅದೇ ಹಂಗೆ ಕಳ್ಸೋದು. ಸರಿ ಕಣಕ್ಕೆ, ಏನಂತ ಕಳಿಸಿ ಇರ್ಲಿ. ಅಯ್ಯೋ, ಯಾರ ಮನೆ ಜಗಳ ಬರಕಿಲ್ವದಕ್ಕೆ ಎಲ್ಲ ಚೆನ್ನಾಗಿರ್ಲಿ, ಕಳ್ಸ್ಕೊಡಿ. ಅಯ್ಯೋ, ಕಲ್ತು ನೀವು ತಂದಾಗಿರ್ತಾರೆ. ಮೊದಲು ನಮ್ಮ ಅತ್ತೆನು ನಾನು ದಗ್ಲ ಹತ್ತಿತ್ತಿಲ್ವಾ? ನಮ್ಮ ಅತ್ತೆ ಓತಿ ಬತ್ತಿತ್ತ, ಈಗ ತಂದಾಗ ನೋಕತ್ತಾನೆ, ಹಂಗೆ ಅವರು ತಂದಾಗ ನೋಕತ್ತಾರೆ ಕತೆ. ಕಲ್ತ್ನೇವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.